્રી જે ફોર્ઝરે ફોર્ બેટો કી ફોર્વિંગ આર ફોર્બીટિફી ફોર્ ટી ફોર્ આમ્રેલા ફોર્સ ડબલ્યુ ફોરપાજીબ્રા વેરી ગુડ સાનિધ્યા મું మ స్మాల్ లెటర్ 26 a 4 అప్పర్ ఇ అవు సేమే వస్తావ్ ఆ అది బాడ్ బిడు స్మాల్ లెటర్స్ క్యాపిటల్ లెటర్స్ రెండూ సేమ్ అవుదావ నంబర్స్ చెప్పు హ్మ్ ఋషి ఏ

4, 6, 4, 7, 8, 32, 40. Very good, Sanidhya. I love you, uh, dear mummy. Hmm. Dear mummy, I love you. Come to me when I call you. Give me a kiss, can I kiss you? மியர் டி நென் ഇത്സനു ആ നൈ മറി നൈമറി नाय मरी नाय मरी टिंदी बेके टिंदी बेकू तिरता बेकू यल बेकू नाय मरी ना मन गके टिंदी बेके टिंदो कटी आगी मेरे काय बेके वेरी गुड मतलब हाँ हां इज योर डिस्ट्रिक्ट तारो ಸೋನಾ ಬೆಗವಡಿ ಜಿಲ್ಲಾ ಬಿದ್ದಾಪು ಸ್ಟೇಟ್ ಸ್ಟೇಟ್ ಅಂಡ್ ಕ್ಯಾಪಿಟಲ್ ಬರೆ ಸ್ಟೇಟ್ ಅಷ್ಟೇ ಹೇಳು ಸ್ಟೇಟ್ ಹಾ ಸ್ಟೇಟ್ ಕರ್ನಾಟಕ ಅಂತ ಹೇಳ್ತೀವಿ ಹಾ ಸ್ಟೇಟ್ ಕರ್ನಾಟಕ ಹಾ ಮತ್ತೆ ಇಷ್ಟೆ ಒಂದಾ ಆಂಗ್ಲಿ

జనవరి అది కేనంతరా మంత్ మంత్ నేమ్ జనవరి ఫిబ్రవరి మార్చ్ ఏప్రిల్ మే జూన్ జూలై ఆగస్ట్ సెప్టెంబర్ అక్టోబర్ నవంబర్ డిసెంబర్ వెరీ గుడ్ మత్ సను మత్ ఏనెంంబర్ సను ఏనేనే అహోతాలం కేళక్ నేన్ బరలగదా ಭಾಳ ಗುಡ್ ಗರ್ಲ್ ಅದಾಡ್ರಿ ನಮ್ಮ ಸಾನು ನಿಜವಾಗ್ಲೂ ನಾನ್ ಏನು ಕಲಸಿಲ್ಲ ನೋಡಿ ಎಲ್ಲ ಸ್ಕೂಲ್ನಾಗೆ ಎಷ್ಟು ಕಲ್ತಾಳ ನೋಡಿ ಟೇಬಲ್ಸ್ ಫೋರ್ ಒನ್ಸ್ ಒಂದ್ಸತನ ಹೇಳ್ತಾಳೆ ನಮ್ಮ ಸಾನು ಈಗ ಜಸ್ಟ್ ಬರೀ ಎಲ್ ಕೆ ಜಿ ಹೌದಿಲ್ ಸಾನು ನಿಮ್ಮ ಫ್ರೆಂಡ್ ಯಾರ್ಯಾರು ಅದಾರವಾ ಮತ್ತು ಲೋನಿ ಕಾಲ ಹ್ಞೂ ಮತ್ತು ಸಿಂಚನಾ ಹಾಂ ಚಿಂತನಾ ಹಾಂ ಮತ್ತು ಅವ್ರು ಶೇಷ ನಿಮ್ಮ ಹೆಸ್ರಿನ ಹೆಸ್ರು ಏನು ಆಸ್ಮಾ ಮೇಡಮ್ ಆಸ್ಮಾ ಮೇಡಮ್ मत येनन कल सरम मु निम स्कूल लगा ये सानो इदि हलीला हा ब्रश योर टीथ टेक अ बाथ गुड हैबिट्स हां गुड हैबिट्स यस हां भरम आ सुनन बार दोवा गुड हैबिट्स टेक अ ब्रश योर टीथ टेक अ बाथ ओ ग्रेट गुड ओ शी ईट अ मिल्क hmm. ವೆರಿ ಗುಡ್ ಮತ್ತಮ ಏನಂತ ಹೇಳಿ ಅದೇ ಹೇಳ ಗಾಯಸ್ ನಮ್ಮ ಸಾನ ನೋಡ್ರಿ ಇಷ್ಟೆಲ್ಲ ಕಲ್ತಾಳ ನೋಡ್ರಿ ಮತ್ತೇನೇನು ಹೇಳ ಇಷ್ಟೇ ಕಲಿಸ ನೋಡ್ರಿ ಆಕೆ ಎಲ್ ಕೆ ಜಿ ಒಳಗೆ ಇಷ್ಟೆಲ್ಲ ಕಲ್ತಾಳೆ ನಮ್ಮ ಸಾನು ಸಾನ ನೀ ಡ್ರಾಯಿಂಗ್ ಮಾಡಿ ಅಲ್ಲ ಅದು ತೊಂಬ ನೋಡ ತೋರಿಸ್ತೀನಿ ಡ್ರಾಯಿಂಗ್ ಇಳಿಸಿದ್ದಲ್ಲ ಮೊನ್ನೆ ಒಂದು ನೋಟ್ಬುಕ್ ಒಳಗೆ ಅಲ್ಲ ಐತೆ ನೋಡ್ರಿ ತುಂಬಾ ನಿನ್ನ ಸ್ಟಡಿ ಟೇಬಲ್ ಮೇಲೆ ನಮ್ಮ ಸಾನು ಮಸ್ತ್ ಡ್ರಾಯಿಂಗ್ ಅಲ್ಲದಾಡ್ರಿ ಎಷ್ಟು ಚಂದ ಡ್ರಾಯಿಂಗ್ ಮಾಡ್ತಾಳ ಎಲ್ಲ ಡ್ರಾಯಿಂಗ್ ಮಾಡಿ ಪೇಂಟಿಂಗ್ ಮಾಡ್ತಾಳೆ ನೋಡ್ರಿ ಬುಕ್ ಒಳಗ ಬರಿತೀನಿ ಅಂತ ಹೇಳಿ ತಗೊಂಡಾಳ ಸೈಕಲ್ ಇಳಿಸಿದೆ ಗುಬ್ಬಿ ಮರಿ ಇಳಿಸಿದೆ ನೋಡ್ರಿ ಇವೆಲ್ಲ ಹೆಂಗ್ ಇಳಿಸ್ತಾ ಹ್ಮ್ ಹ್ಮ್ ಹ್ಮ್

Hmm. Hmm. अग एल एलिफेंट नोट्री नोट सैकल नोड़ी एलिफेस एलिफेट हाँ कप कप आ, एलिए एलिए मरी नोड़ी गुबिमरी इंद नोड्री क्या ஃ் தோசேலா பப்பாடா சப்ஸ்கிரைப் <inaudible> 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 ಮಾಡ್ ರೀ ಹ್ ಮಾಡ್ಬೇಕು ಏನು ಮಾಡಬೇಕು ಇಷ್ಟ ಮತ್ತೆ ಹಂಗೇ ನಮ್ಮ ವಿಡಿಯೋ ಎಲ್ಲ ವಾಚ್ ಮಾಡ್ರಿ ಮತ್ತೆ ನಮ್ಮ ವಾಚ್ ಮಾಡ್ರಿ ಓಕೆ ಓಕೆ ಬಾಯ್